ಅದು ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಾಣ ಮಾಡಿದ ಕಟ್ಟಡ. ಇದೀಗ ಕಟ್ಟಡ ನಿರ್ಮಾಣ ಮಾಡಿ 1.5 ವರ್ಷ ಕಳೆದರೂ ಕೂಡ ಉದ್ಘಾಟನೆ ಭಾಗ್ಯ ಮಾತ್ರ ಕಟ್ಟಡಕ್ಕೆ ಸಿಕ್ಕಿಲ್ಲ. ಕಟ್ಟಡ ಸುತ್ತಮುತ್ತ ಗಿಡಗಂಟೆಗಳು ಬೆಳೆದು ಹಾಳು ಕೊಂಪೆಯಾಗಿ ಮಾರ್ಪಟ್ಟಿದ್ದು ಇದೀಗ ಕಟ್ಟಡ ನಿರುಪಯುಕ್ತವಾಗಿದೆ. ಹಾಗಿದ್ರೆ ಯಾವುದು ಆ ಕಟ್ಟಡ ಅಂತೀರಾ? ಇಲ್ಲಿದೆ ನೋಡಿ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿದ ತಾಲೂಕು ಕಚೇರಿ ಕಟ್ಟಡಕ್ಕೆ ಸಿಕ್ಕಿಲ್ಲ ಉದ್ಘಾಟನೆ ಭಾಗ್ಯ. davanagere ನಗರದ ಪೋಸ್ಟ್ ಆಫೀಸ್ ಎದುರು ನಿರ್ಮಾಣ ಮಾಡಿರುವ ತಾಲೂಕು ಕಚೇರಿ ಕಟ್ಟಡ. ಕಟ್ಟಡ ನಿರ್ಮಾಣ ಮಾಡಿ 1.5 ವರ್ಷ ಕಳೆದಿದ್ದು ಹಾಳು ಕೊಂಪೆಯಾದ ಕಟ್ಟಡ. ಕಟ್ಟಡದ ಸುತ್ತಮುತ್ತ ಬೆಳೆದು ನಿಂತಿರುವ ಗಿಡಗಂಟೆಗಳು, ನೂತನ ಕಟ್ಟಡದಲ್ಲಿ ಕಾಣಿಸುತ್ತಿರುವ ಬಿರುಕುಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಪೋಸ್ಟ್ ಆಫೀಸ್ ಎದುರು ನೂತನವಾಗಿ ನಿರ್ಮಾಣ ಮಾಡಿರುವ ತಾಲೂಕು ಕಚೇರಿ ಆವರಣದಲ್ಲಿ. ಹೌದು, ಸೆಪ್ಟೆಂಬರ್ 14, 2017ರಲ್ಲಿ ನಗರದ ಪ್ರಧಾನ ಅಂಚೆ ಕಚೇರಿ ಎದುರು ಉಪಕಾರಾಗೃಹಕ್ಕೆ ಹೊಂದಿಕೊಂಡಂತೆ ಇದ್ದ ಬ್ರಿಟಿಷ್ ಕಾಲದ ಕಟ್ಟಡ ಶಿಥಿಲಾವಸ್ಥೆಗೆ ಬಂದಿದ್ದರಿಂದ ಅದನ್ನು ಕೆಡವಿ ಆ ಜಾಗದಲ್ಲಿ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಿನಿ ವಿಧಾನಸೌಧ ಕಟ್ಟಡ ಕಟ್ಟಲಾಗಿದೆ. ಈಗಾಗಲೇ ಕಟ್ಟಡ ನಿರ್ಮಾಣವಾಗಿ 1.5 ವರ್ಷ ಕಳೆದರೂ ಕೂಡ ಈ ಕಟ್ಟಡಕ್ಕೆ ಉದ್ಘಾಟನೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಅಷ್ಟೇ ಅಲ್ಲದೆ ಇದುವರೆಗೂ ತಹಶೀಲ್ದಾರ್ ಕಚೇರಿ ಅಲ್ಲಿಗೆ ಸ್ಥಳಾಂತರವಾಗಿಲ್ಲ. ಇದರಿಂದಾಗಿ ಇದೀಗ ಕಟ್ಟಡದಲ್ಲಿ ಬಿರುಕುಗಳು ಕಾಣಿಸಿಕೊಳ್ಳುತ್ತಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳನ್ನ ಕೇಳಿದರೆ ತಾಲೂಕು ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯಗಳ ಅವಶ್ಯಕತೆ ಇದ್ದು ಅದನ್ನ ಸರಿಪಡಿಸಲು 80 ಲಕ್ಷ ಬೇಕಾಗಿದ್ದು ಈಗಾಗಲೇ ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ಪತ್ರ ಬರೆಯಲಾಗಿದೆ. ಅಲ್ಲದೆ ಉಸ್ತುವಾರಿ ಸಚಿವರ ಗಮನಕ್ಕೂ ತಂದಿದ್ದು ಆದಷ್ಟು ಬೇಗ ಹಣ ಬಿಡುಗಡೆಯಾಗಲಿದ್ದು ಹಣ ಬಿಡುಗಡೆಯಾದ 1 ತಿಂಗಳ ಒಳಗಾಗಿ ತಹಶೀಲ್ದಾರ್ ಕಚೇರಿ ನೂತನ ಕಟ್ಟಡಕ್ಕೆ ಶಿಫ್ಟ್ ಮಾಡಿಸುವ ಭರವಸೆ ನೀಡಿದ್ದಾರೆ.
ತಾಲೂಕು ಆಫೀಸು ಶಿಫ್ಟಿಗೆ ನಿನ್ನೆ ಸನ್ಮಾನ್ಯ ನಮ್ಮ ರೆವಿನ್ಯೂ ಮಿನಿಸ್ಟರ್ ಅವರು, ಕಂದಾಯ ಸಚಿವರಿಗೂ ಕೂಡ ಗಮನಕ್ಕೆ ತಗೊಂಬಂದಿದ್ದೀನಿ. ನಮ್ಮ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ನಮ್ಮ ಉಸ್ತುವಾರಿ ಸಚಿವರು ಗಮನಕ್ಕೂ ತಂದಿದ್ದೀನಿ. ಆದಷ್ಟು ಶೀಘ್ರ, ಅಂದರೆ ಇನ್ನು ಒಂದು ತಿಂಗಳೊಳಗಡೆ ನಾವು ಅದನ್ನು ಬದಲಾವಣೆ ಶಿಫ್ಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅಲ್ಲಿ ಒಂದು ಸ್ವಲ್ಪ ಮೂಲಭೂತ ಸೌಕರ್ಯಗಳಿದೆ. ಇದು ಪಾರ್ಟಿಷನ್ನು, ನಮ್ಮ ಈ ತಾಲೂಕು ಕೋರ್ಟು, ಜನಗಳು ಬಂದರೆ ಕೂತ್ಕೊಳ್ಳೋದಕ್ಕೆ ಚೇರು, ಮತ್ತು ರ್ಯಾಂಪು, ಈಗ ವಿಶೇಷ ಚೇತನ ಅವರು ಬಂದರೆ ಅವರಿಗೆಲ್ಲ ನೆರಳು ಇತ್ಯಾದಿ ವ್ಯವಸ್ಥೆಗಳು, ಕುಡಿಯೋ ನೀರಿಂದು ಸ್ವಲ್ಪ RO water ಇದೆಲ್ಲ ಮಾಡಬೇಕಿದೆ, ಮಾಡ್ತೀವಿ. ಈಗಾಗಲೇ ನಾನು ಸರ್ಕಾರಕ್ಕೆ ನಿನ್ನೆನೂ ಕೂಡ ಮನವಿ ಮಾಡಿದ್ದೀನಿ. ಈಗಾಗಲೇ ಪತ್ರ ಮುಖೇನ ನಮಗೊಂದು 75-80 ಲಕ್ಷ ರೂಪಾಯಿ ದುಡ್ಡು ಬೇಕಾಗುತ್ತೆ, ಕೇಳಿದ್ದೀವಿ, ಶೀಘ್ರದಲ್ಲೇ ಕೊಡ್ತೀವಿ ಅಂತ ಹೇಳಿದರೆ ಅದಾದ ಒಂದು ತಿಂಗಳಿಗೆ ನಾವು ಶಿಫ್ಟ್ ಮಾಡ್ತೇವೆ.
ನೂತನ ತಹಶೀಲ್ದಾರ್ ಕಚೇರಿ 1.5 ವರ್ಷದಿಂದ ನಿರ್ವಹಣೆ ಇಲ್ಲದೆ ಹಾಳಾಗಿದ್ದು, ಈಗಾಗಲೇ ಗುತ್ತಿಗೆದಾರನಿಗೆ ಶೋಕಾಸ್ ನೋಟಿಸ್ ಅನ್ನ ಜಿಲ್ಲಾಧಿಕಾರಿಗಳು ನೀಡಿದ್ದಾರೆ. ಕಟ್ಟಡ ಕಟ್ಟಿ ಒಂದು ವರ್ಷದ ಒಳಗೆ ಕಟ್ಟಡದಲ್ಲಿ ಬಿರುಕುಗಳು ಕಾಣಿಸಿಕೊಂಡಿದ್ದು ಜನರಲ್ಲಿ ಆತಂಕ ಉಂಟು ಮಾಡಿದೆ. ಆದಷ್ಟು ಬೇಗ ಸರ್ಕಾರದಿಂದ ಹಣ ಬಿಡುಗಡೆಯಾಗುವ ನಿರೀಕ್ಷೆಯಲ್ಲಿ ಜಿಲ್ಲಾಧಿಕಾರಿಗಳು ಇದ್ದು, ಹಣ ಬಂದ ತಕ್ಷಣ ಕಚೇರಿಗೆ ಬೇಕಾದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದರ ಜೊತೆಗೆ ತಹಶೀಲ್ದಾರ್ ಕಚೇರಿಯನ್ನ ಶಿಫ್ಟ್ ಮಾಡುವುದಾಗಿ ಹೇಳುತ್ತಾರೆ ಜಿಲ್ಲಾಧಿಕಾರಿಗಳು.
ಕ್ರ್ಯಾಕ್ಸು ಅದು ಜಾಯಿಂಟ್ ಆಗಿರೋ ಪ್ಲೇಸ್, ಅದು it is not a crack, joint ಆಗಿರೋ ಪ್ಲೇಸು. ನಾನೀಗಾಗಲೇ ಅವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೇನೆ, ಅವ್ರು ಯಾರು ಕಾಂಟ್ರಾಕ್ಟ್ ಇದ್ದಾರೆ. ಅದು ನಿಮ್ಗೆ ಗೊತ್ತಿರೋ ಹಾಗೆ ನಿರ್ವಹಣೆ ಇಲ್ಲದೆ 1.5 ವರ್ಷದಿಂದ ಹಾಗೆ ಬಿದ್ದಿರೋದ್ರಿಂದ ಮಳೆಯ ಸ್ವಲ್ಪ ಧೂಳು ಎಲೆಗಳು ಎಲ್ಲ ಬಿದ್ದು ನೀರು ನಿಂತ್ಕೊಂಡು ಸ್ವಲ್ಪ ಆಗಿತ್ತು. ಅವೆಲ್ಲ ಸಣ್ಣ ಪುಟ್ಟ ಏನು ರಿಪೇರಿ ಇದೆ. ಮತ್ತು ಮೇಲ್ಗಡೆ ನೀರು ಹೋಗೋದಕ್ಕೆ ಇನ್ನೊಂದೇನು ಲೇಯರ್ ಮಾಡಿಕೊಡ್ಬೇಕು, ವಾಟರ್ ಪ್ರೂಫಿಂಗು ಕೂಡ ಮಾಡಿಕೊಡ್ತೀವಿ ಅಂತ ಹೇಳಿದರೆ ಬಿಲ್ಡಿಂಗು ಸದೃಢವಾಗಿದೆ, ಅದರೊಳಗೆ ಎರಡು ಇದಿಲ್ಲ. ನಿಮ್ಗೆ ಗೊತ್ತಿರೋ ಹಾಗೆ ಮನೆ ಕಟ್ಟಿದ ಮೇಲೆ ನಾವು ಅದರೊಳಗಡೆ ಹೋದ್ಮೇಲೆ ಗೊತ್ತಾಗೋದು ಸಣ್ಣ ಪುಟ್ಟವು ಏನಾದರೂ ಸಮಸ್ಯೆಗಳಿದ್ರೆ ಮಾಡ್ಕೊಬೇಕು ಅಂತ ಮಾಡ್ತಾಯಿದ್ದೀವಿ, ಮಾಡಿಕೊಡ್ತಾರೆ.
ಒಟ್ಟಿನಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಾಣ ಮಾಡಿದ ಕಟ್ಟಡ ಇದೀಗ ನಿರುಪಯುಕ್ತವಾಗಿ ಬಿದ್ದಿದ್ದು, ಆದಷ್ಟು ಬೇಗ ಕಟ್ಟಡಕ್ಕೆ ಉದ್ಘಾಟನೆ ಭಾಗ್ಯ ಸಿಕ್ಕು ತಹಶೀಲ್ದಾರ್ ಕಚೇರಿ ಸ್ಥಳಾಂತರವಾಗಲಿ ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಣ್ಣೇಶ್, one Kannada news, Davanagere.